ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಈ ಪವಿತ್ರ ಕಾರ್ಯಕ್ರಮದ ಪ್ರೇರಣಾ ಶಕ್ತಿಯಾದ ಬ್ರಹ್ಮಲೀನ ಶ್ರೀ ಮಲ್ಲಿಕಾರ್ಜುನ ಅಪ್ಪಾಜಿಯವರಿಗೂ, ಜ್ಞಾನಜ್ಯೋತಿ ಜ್ಞಾನಜ್ಯೋತಿ ಪೂಜ್ಯಪಾದ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರಿಗೂ, ಯೋಗಾಚಾರ್ಯ ಪೂಜ್ಯಪಾದ ಶ್ರೀ ಸಂಗಮದೇವ ಅಪ್ಪಾಜಿಯವರಿಗೆ ಶ್ರದ್ಧೆಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ತತ್ಸ್ವರೂಪರಾಗಿ ನಮ್ಮೆಲ್ಲರಿಗೆ ಪ್ರವಚನವನ್ನು ದಯಪಾಲಿಸುತ್ತಾ ಆಶೀರ್ವಾದವನ್ನು ನೀಡುತ್ತಿರುವ ಪೂಜ್ಯಪಾದ ಗುರುಗಳಿಗೆ ಭಕ್ತಿಯ ಪ್ರಣಾಮಗಳು. ಪ್ರವಚನದಲ್ಲಿ ಭಾಗಿಯಾಗಿರುವ ಹಿರಿಯರೇ, ತಾಯಂದಿರೇ, ಸಮಸ್ತ ದೈವವೇ, ನಿಮ್ಮೆಲ್ಲರಿಗೂ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಪ್ರತಿಯೊಬ್ಬ ಮನುಷ್ಯನ ಒಳಗಡೆನೂ ಕೂಡ ಅರಿವು ಇರುತ್ತದೆ. ಅರಿವು ಅಂದರೆ ಜ್ಞಾನ, ತಿಳುವಳಿಕೆ. ಆದರೆ ಪ್ರತಿಯೊಬ್ಬರೂ ಕೂಡ ತಮ್ಮ ಒಳಗಡೆ ಇರುವಂಥ ಅರಿವನ್ನು, ಜ್ಞಾನವನ್ನು ಅರಿತುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರೂ ಅಜ್ಞಾನಿಗಳಲ್ಲ, ಎಲ್ಲರ ಒಳಗಡೆನೂ ಕೂಡ ಜ್ಞಾನ ಇದೆ. ಆದರೆ ಸ್ವತಃ ಎಲ್ಲರಿಗೂ ಜ್ಞಾನೋದಯ ಆಗೋದಿಲ್ಲ, ಅರಿವು ಜಾಗೃತ ಆಗೋದಿಲ್ಲ. ಅಂತಹ ಅರಿವನ್ನು ಜಾಗೃತ ಮಾಡುವುದಕ್ಕಾಗಿ, ತಿಳಿಸಿಕೊಡೋದಕ್ಕಾಗಿ, ಅದರ ಕಲ್ಪನೆಯನ್ನು ನಮಗೆ ನೀಡೋದಕ್ಕಾಗಿ ನಮ್ಮೆಲ್ಲರಿಗೂ ಕೂಡ ಒಬ್ಬ ಗುರು ಬೇಕು. ಜೇಡರ ದಾಸಿಮಾರ್ಯರು ಒಂದು ವಚನವನ್ನು ಇಷ್ಟು ಸುಂದರವಾಗಿ ಗುರುವಿನ ಅಗತ್ಯವನ್ನು ತಿಳಿಸುವ ಹಾಗೆ ಬರೆದಿದ್ದಾರೆ. ಅವರಂತಾರೆ, ಘಟದೊಳಗೆ ತೋರುವ ಸೂರ್ಯನಂತೆ ಸರ್ವರಲ್ಲಿಯೂ ಶಿವನ ಚೈತನ್ಯವಿಪ್ಪುದು, ಇದ್ದಡೇನು ಅದ ಕೂಡುವರೆ ಗುರುವಿನಿಂದಲ್ಲಾಗದು ರಾಮನಾಥ.
ಒಂದು ಹತ್ತಿಪ್ಪತ್ತು ಗಡಿಗೆಗಳನ್ನು ತಗೊಂಡು, ಬಿಂದಿಗೆಗಳನ್ನು ತಗೊಂಡು ಅದರೊಳಗಡೆ ನೀರು ತುಂಬಿ ಅಂಗಳದೊಳಗಡೆ ಇಟ್ಟರೆ ಎಲ್ಲ ಬಿಂದಿಗೆಗಳೊಳಗೂ ಕೂಡ ಸೂರ್ಯ ಕಾಣಿಸ್ತಾನೆ. ಕಾಣಿಸೋದಿಲ್ಲ? ಎಲ್ಲ ಬಿಂದಿಗೆ ಒಳಗಡೆನೂ ಸೂರ್ಯ ಇರ್ತಾನೆ. ಯಾವ ಬಿಂದಿಗೆಯೊಳಗಡೆ ಇರೋ ಸೂರ್ಯ ನಿಜವಾದ ಸೂರ್ಯ? ಎಲ್ಲ ಬಿಂದಿಗೆಯೊಳಗಡೆ ಇರೋ ಸೂರ್ಯನೂ ನಿಜವಾದ ಸೂರ್ಯನೇ. ಹೇಗೋ ಹಾಗೆ ಪ್ರತಿಯೊಬ್ಬರ ಒಳಗಡೆನೂ ಶಿವನ ಚೈತನ್ಯ ಇದೆ, ಸಚ್ಚಿತ್ತಾನಂದ ಸ್ವರೂಪಿಯಾದ ಪರಮ ಜ್ಞಾನ ಇದೆ. ಆದ್ರೆ ಏನ್ ಮಾಡೋದು? ಅದು ಗೊತ್ತಾಗೋದಿಲ್ಲ. ನಮ್ಮೊಳಗಡೆ ಇರುವಂಥ ಜ್ಞಾನ, ತಿಳುವಳಿಕೆ, ಅರಿವು ನಮಗೆ ಬರಬೇಕಾದ್ರೆ ನಮ್ಗೆಲ್ಲರಿಗೂ ಕೂಡ ಗುರು ಬೇಕು. ಗುರು ಏನ್ ಮಾಡ್ತಾರೆ? ನಮ್ಮೊಳಗಡೆ ಇರುವಂಥ ಜ್ಞಾನಕ್ಕೆ ಮರೆ ಮಾಡಿರುವಂಥ ತೆರೆಯನ್ನ, ಪರದೆಯನ್ನ ಸರಿಸಿ ಜ್ಞಾನದ ಅನುಭವವನ್ನು ಆಗುವ ಹಾಗೆ ನಮಗೆ ಕಲಿಸ್ತಾರೆ. ಬಸವಣ್ಣವ್ರದ್ದೊಂದು ಸುಂದರ ವಚನ ಇದೆ, ಇಂಥದ್ದೇ ಗುರುವಿನ ಮಹತ್ವವನ್ನು ಹೇಳುವಂಥದ್ದು. ಬಸವಣ್ಣವರಂತಾರೆ, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಹೋಗು ಕೂತ್ಕೋ. ಯಾಕೆ ಇವತ್ತು ಹುಡುಗರಿಗೆ ಹೇಳೋರು ಯಾರು ಕಾಣವಲ್ರು? ಕುಂಡ್ರಪ್ಪ, ಹ ಕುಂಡ್ರಿ, ಸುಮ್ ಕುಂಡ್ರಿ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಡ್ರಿ. ಬಸವಣ್ಣವ್ರಂತಾರೆ, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪವುಂಟು, ಅಂತರಾಮಿಯಲ್ಲಿ ಶಿವನಿಹನು. ಇದ್ದಡೇನು ಇದ್ದಡೇನು ಕಾಣೋದಿಲ್ಲಲ್ಲ. ಬಂಗಾರ ತೆಗಿತಾರಲ್ಲ, ಬಂಗಾರನ ಎಲ್ಲಿಂದ ತೆಗಿತಾರೆ ಬಂಗಾರನ? ಭೂಮಿಯ ಆಳದೊಳಗಡೆ ಸಾವಿರಾರು ಅಡಿ ಒಳಗಡೆ ಹೋಗಿ ಅಷ್ಟು ಒಳಗಡೆ ಯಾವುದೋ ಒಂದು ಶಿಲೆಯೊಳಗಡೆ, ಯಾವುದೋ ಒಂದು ಮಣ್ಣೊಳಗಡೆ ಇರುವಂತಹ ಅದಿರನ್ನ ಸೋಸಿ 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 ಬಂಗಾರವನ್ನು ಹೊರಗೆ ತೆಗಿತಾರೆ. ಅಂದ್ರೆ ಬಂಗಾರದ ಮೂಲ ಕಲ್ಲು.
ಮರದೊಳಗಡೆ, ಮರ ಅಂದ್ರೆ ಕಟ್ಟಿಗೆ, ಅದರೊಳಗಡೆ ಅಗ್ನಿ ಇದೆ, ಬೆಂಕಿ ಇದೆ, ಕಾಣಲ್ಲ. ಹೆಂಗೆ ಕಲ್ಲೊಳಗಡೆ ಇರುವಂಥ ಬಂಗಾರ ಹೊರಗೆ ತೆಗಿಬೇಕಾದ್ರೆ ಯಾವುದೋ ಒಂದು ಪ್ರಕ್ರಿಯೆ ನಡೀತದೋ ಕಾರ್ಖಾನೆಯೊಳಗಡೆ, ಹಾಗೆ ಕಟ್ಟಿಗೆಯೊಳಗಡೆ ಇರುವಂಥ ಅಗ್ನಿ ಪ್ರಕಟ ಆಗಬೇಕಾದ್ರೆ ಅದಕ್ಕೆ ಮತ್ತೊಂದರ ಸಂಘ ಬೇಕು. ಹಾಗೆ ಹಾಲೊಳಗಡೆನೂ ತುಪ್ಪ ಇದೆ, ಕಾಣಲ್ಲ. ಹಾಲೊಳಗಡೆ ತುಪ್ಪ ಲುಪ್ತವಾಗಿ ಗುಪ್ತವಾಗಿ ಇದೆ, ಕಾಣಲ್ಲ. ಅದು ಹೊರಗಡೆ ಬರೋದಕ್ಕೆ ಏನೇನೋ ಪ್ರಕ್ರಿಯೆ, ಏನೇನೋ ಕೆಲಸ ನಡೀಬೇಕು. ಹೇಗೋ ಹಾಗೆ ಅಂತರಾಮಿಯಲ್ಲಿ ಶಿವನಿಹನು. ಇದೇನು ಇದೇನು ಕಾರಣ ಕತ್ತಲೆ ಯಾಕೆ ಕಾಣಿಸೋದಿಲ್ಲ? ಕಾಣಬಾರದು, ಕಾಣೋದಿಲ್ಲ. ತೋರಬಲ್ಲ ಗುರು ಸುಳಿಯನು. ಗುರು ಇದ್ದ ಅಂದ್ರೆ, ಗುರು ಸಿಕ್ಕರು ಅಂದ್ರೆ ಆ ಒಳಗಡೆ ಇರುವಂಥ ಎಲ್ಲ ಜ್ಞಾನ, ಒಳಗಡೆ ಇರುವಂಥ ಎಲ್ಲ ಶಕ್ತಿ, ಒಳಗಡೆ ಇರುವಂಥ ಎಲ್ಲ ಅರಿವು ಹೊರಗಡೆ ಪ್ರಕಟ ಆಗ್ತದೆ. ಆ ಅರಿವೇ ಗುರು ಆಗಬೇಕು. ಯಾವುದು ಗುರು ಆಗಬೇಕು ಅಂದ್ರೆ ನಮ್ಮ ಒಳಗಡೆ ಇರುವಂಥ ಅರಿವು, ನಮ್ಮ ಒಳಗಡೆ ಇರುವಂಥ ಚೈತನ್ಯ, ನಮ್ಮ ಒಳಗಡೆ ಇರುವಂಥ ಭಗವಂತ ಸ್ವರೂಪವಾದಂಥ ಜ್ಞಾನ, ಅದು ನಮಗೆ ಗುರುವಾಗಬೇಕು. ಗುರು ಏನ್ ಮಾಡ್ತಾನೆ ಅಂದ್ರೆ ನಮ್ಮ ಅಜ್ಞಾನವನ್ನ ಸರಿಸಿ ನಮ್ಮನ್ನ ಸತ್ಪಥದಲ್ಲಿ ನಡೆಯುವ ಹಾಗೆ ಬೆರಳು ಹಿಡಿದು ಮಾರ್ಗದರ್ಶನ ಮಾಡ್ತಾನೆ. ಅದಕ್ಕೆ ಗುರು ಬೇಕು. ಇವತ್ತು ನಮ್ಮ ಊರೊಳಗಡೆ, ನೇಜ್ ಒಳಗಡೆ ಒಬ್ರು ಮುನಿಗಳು ಬಂದಿದ್ರು, ಜೈನ ಸಂತರು. ಒಬ್ರು ಮನೆಯೊಳಗಡೆ ವಾಸ್ತವ್ಯ ಮಾಡಿದ್ರು. ಅವ್ರದ್ದು ಪದ್ಧತಿ ಬಹಳ ಶಿಸ್ತು. ಅವ್ರದ್ದು ಆಹಾರ ಪದ್ಧತಿ ಹೆಂಗಂದ್ರೆ, ಇಂದು ಮುಂಜಾನೆ ಒಂಬತ್ತು ಗಂಟೆಗೆ ಪ್ರಸಾದ ಸ್ವೀಕಾರ ಮಾಡಿದ್ರೆ, ಆಹಾರ ಸ್ವೀಕಾರ ಮಾಡಿದ್ರೆ, ಮಾರನೇ ದಿನ ಮುಂಜಾನೆ ಒಂಬತ್ತು ಗಂಟೆಗೇನೆ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಬಹಳ ಕಠೋರ, ಬಹಳ ಕಠೋರ ಅವ್ರದ್ದು. ಅಲ್ಲಿ ನಮಗೆ ಪರಿಚಯದವರು ಇಲ್ಲ, ಬನ್ನಿ ದರ್ಶನ ತಗೊಳ್ಳಿ ಅಂತ ಕರೆದಿದ್ರು. ನಾನು ಬೇಡ್ಕೊಂಡಿದ್ದೆ ಅವ್ರಿಗೆ, ಯಾವಾಗಲಾದ್ರೂ ಮಹಾರಾಜರು ಬಂದ್ರೆ ಅವ್ರನ್ನ ನೋಡ್ತೀನಿ, ಕರೀರಿ ಅಂತ. ಕರೆದ್ರು, ನಂಗೆ ಸಮಯ ಕೊಟ್ಟಿದ್ರು, ಎಂಟು ಮೂವತ್ತರಿಂದ ಒಂಬತ್ತರೊಳಗೆ ಬನ್ನಿ, ಒಂಬತ್ತಕ್ಕೆ ಆಹಾರಕ್ಕೆ ಹೋಗ್ತಾರೆ ಅಂತ. ನಾನು ಹೋದೆ. ಒಂದು ಸ ಅವ್ರಿಗೇನು, ಅವ್ರನ್ನ ನೀವು ನೋಡಿರ್ಬೇಕು, ಜೈನ ಮಹಾತ್ಮರನ್ನ, ಮುನಿಗಳನ್ನ, ಸಂತರನ್ನ. ಎಷ್ಟು ತ್ಯಾಗದ ಜೀವನ ಅವ್ರದ್ದು. ಕೈಯೊಳಗಡೆ ಒಂದು ಪಿಂಚ, ಪಿಂಚ ಅಂತ ಗೊತ್ತೈತಲ್ಲ ನಿಮಗೆ, ನವಿಲುಗರಿದೊಂದು ಗುಚ್ಛ, ಮತ್ತೊಂದು ಕೈ ಒಳಗಡೆ ಒಂದು ಕಮಂಡಲ, ಒಂದು ಕಮಂಡಲ ಒಂದು ಪಿಂಚ, ಅದೇ ಅವರ ಆಸ್ತಿ. ಒಳಗಡೆ ಅಪಾರ ಜ್ಞಾನ, ಅಪಾರ ತ್ಯಾಗ, ಅಪಾರ ವಿರಕ್ತಿ. ಅವ್ರನ್ನ ನೋಡಿದ್ರೆ ಅದೊಂದು ದೊಡ್ಡ ವಿಶ್ವವಿದ್ಯಾಲಯ ಅನ್ನೋ ಹಂಗಿರ್ತಾರೆ ಮಹಾತ್ಮರು, ಸಂತರು.
ಅವರು ಪ್ರಾರ್ಥನೆ ಮಾಡಿಕೊಂಡು ಕೊಠಡಿ ಒಳಗಡೆ ಆ ಕಡೆ ಈ ಕಡೆ ಸಂಚಾರ ಮಾಡ್ತಿದ್ರು. ಹೋಗಿ ನಾನು ಪ್ರಣಾಮ ಮಾಡಿದೆ. ಮಹಾರಾಜ್ ನಮಸ್ತೆ, ಏನು ಮಾಡ್ತೀರಿ ಅಂತ ಕೇಳಿದ್ರು ಅವರು. ಮಹಾರಾಜ್ ನಾನು ಪಾಠ ಮಾಡ್ತೀನಿ ಶಾಲೆಯಲ್ಲಿ, ಚೆನ್ನಾಗಿ ಕಲಿಸಿ, ಮಕ್ಕಳಿಗೆ ಚೆನ್ನಾಗಿ ಕಲಿಸಿ. ಅವ್ರು ಹೇಳಿದರು, ಅರೇ ಬೋಧಕ್, ಅವ್ರು ಹಿಂದಿ ಮಾತಾಡಿದ್ರು ಸ್ವಲ್ಪ, ಅರೇ ಬೋಧಕ್ ಮತ್ ಸುಧಾರೋ ಇಸ್ ಜಗಕೋ. ಎಷ್ಟು ಚಂದ ಮಾತಾಡಿದ್ರು ಅವರು. ಈ ಪ್ರಪಂಚ ಸುಧಾರಿಸೋ ವಿಚಾರಕ್ಕೆ ಹೋಗಬಾರ್ದು ನಾವು. ನಾವು ಏನು ಸುಧಾರಿಸಬೇಕು ಅಂದ್ರೆ ನಮ್ಮ ಮನಸ್ಸು ಸುಧಾರಿಸಬೇಕು. ನಮ್ಮ ಮನಸ್ಸೇ ಒಂದು ಪ್ರಪಂಚ. ನಮ್ಮ ಮನಸ್ಸು ಸುಧಾರಿಸ್ತು ಅಂದ್ರೆ ಇಡೀ ಜಗತ್ತು ತಾನೇ ಸುಧಾರಿಸ್ತದೆ. ಹಾ, ಜೀವನದಲ್ಲಿ ಯಾರಿಗೆ ಗುರುವಿನ ಮಾರ್ಗದರ್ಶನ ಇಲ್ಲವೋ, ಗುರುವಿನ ಮಾರ್ಗದರ್ಶನ ಸಿಕ್ಕರೂ ಅದನ್ನು ಯಾರು ಉದಾಸೀನ ಮಾಡ್ತಾರೋ ಅವರಿಗೆ ಯಾವತ್ತೂ ಒಳ್ಳೇದಾಗೋದಿಲ್ಲ. ಅವ್ರು ಹೇಳಿದ ಮಾತು ಹೇಳ್ತಾ ಇದ್ದೀನಿ ನಾನು. ಪೂಜ್ಯಪಾದ ಶ್ರೀ ನೂರ ಎಂಟು ಅಮಿತ ಸಾಗರ್ ಮಹಾರಾಜರು, ಜೀವನದಲ್ಲಿ ಯಾರಿಗೆ ಗುರುವಿನ ಕೃಪಾ ಇಲ್ಲವೋ, ಗುರುವಿನ ಮಾರ್ಗದರ್ಶನ ಇಲ್ಲವೋ ಅವರಿಗೆ ಯೋಗ್ಯವಾದಂಥ ಸಂತೋಷ ಸಿಗೋದಿಲ್ಲ. ಒಂದು ವೇಳೆ ಗುರುವಿನ ಮಾರ್ಗದರ್ಶನ ಇದ್ದರೂ ಅದನ್ನು ಯಾರು ತಿರಸ್ಕಾರ ಮಾಡ್ತಾರೋ, ಯಾರದನ್ನು ಅಲಸ್ಯ ಅಲಸ್ಯ ಮಾಡ್ತಾರೋ ಆಲಸ್ಯ ಮಾಡ್ತಾರೋ, ಯಾರದನ್ನು ಉಪೇಕ್ಷೆ ಮಾಡ್ತಾರೋ ಅವ್ರಿಗೆ ಯಾವತ್ತೂ ಒಳ್ಳೇದಾಗೋದಿಲ್ಲ ಅಂತ ಹೇಳಿದ್ರು ಅವರು. ಅವರೊಂದು ಕತೆ ಹೇಳಿದರು. ಬೆಳಿಗ್ಗೆ ಒಬ್ರು ಗುರು ಮತ್ತು ಒಬ್ರು ಶಿಷ್ಯ ಇದ್ರಂತೆ. ಅವರಿಬ್ರು ಲೋಕ ಸಂಚಾರ ಮಾಡ್ತಿದ್ರು, ಊರಿಂದ ಊರಿಗೆ ಹೋಗ್ತಿದ್ರು, ನಾಲ್ಕಾರು ಒಪ್ಪತ್ತು ಒಂದು ಊರೊಳಗಿರ್ತಿದ್ರು, ಪೂಜಾ ಪ್ರಾರ್ಥನಾ ಮಾಡ್ತಿದ್ರು, ಮತ್ತೊಂದು ಊರಿಗೆ ಹೋಗ್ತಿದ್ರು. ಬಹಳ ವರ್ಷದಿಂದ ಹಿಂಗೆ ಇತ್ತು. ಒಂದ್ಸರಿ ಅವರಿಬ್ರು ಒಂದು ಊರಿಗೆ ಹೋದ್ರು. ಬಹಳ ಸುಖದ ಊರದು. ಆ ಊರಿನ ರಾಜ ಬಹಳ ಬಲಿಷ್ಠ ಇದ್ದ, ಶ್ರೀಮಂತ ಇದ್ದ, ಊರಿನೊಳಗಡೆ ಎಲ್ಲ ವ್ಯವಸ್ಥೆ ಮಾಡಿದ್ದ. ಆದರೆ ರಾಜನಿಗೆ ವಿವೇಚನೆ ಕಡಿಮೆ ಇತ್ತು, ತಿಳುವಳಿಕೆ ಕಡಿಮೆ ಇತ್ತು. ಅವರು ಒಂದು ಗುಡಿ ಒಳಗೆ ಉಳ್ಕೊಂಡ್ರು. ಇವ ಶಿಷ್ಯ ದಿನ ಗುರುಗಳ ಸೇವಾ ಮಾಡ್ತಿದ್ದ, ಆಮೇಲೆ ಊರೊಳಗಡೆ ಹೋಗ್ತಿದ್ದ. ಯಾರಾದ್ರೂ ನಾಲ್ಕು ರೂಪಾಯಿ ಭಿಕ್ಷಾ ಹಾಕ್ತಿದ್ರು. ಹಂಗೆ ಯಾರಾದ್ರೂ ನಾಲ್ಕು ರೂಪಾಯಿ ಭಿಕ್ಷಾ ಹಾಕಿದ್ದನ್ನ ಧರ್ಮಛತ್ರದೊಳಗಡೆ, ಧರ್ಮಛತ್ರ ಅಂತ ಇರ್ತಿದ್ರು ಹಿಂದೆ, ಅಲ್ಲಿ ಮಿಠಾಯಿ ಮಾರ್ತಿದ್ರಂತೆ, ಪೇಡೆ. ಈ ದುಡ್ಡೆಲ್ಲ ಕೊಟ್ಟು ಆ ಪೇಡೆ ತಗೊಂಡು ಅವ ತಿಂತಿದ್ನಂತೆ ಶಿಷ್ಯ. ಹಿಂಗ್ ಒಂದ್ ಎಂಟು ಹತ್ತು ದಿನ ಪೇಡೆ ತಿಂದು ತಿಂದು ಅವನ ಮನಸ್ಸು ಈ ಊರು ಬಿಟ್ಟು ಹೋಗಬಾರ್ದು ಹಂಗ ಅನಿಸ್ತಂತೆ. ದಿನ ಎಲ್ಲಾದ್ರೂ ಸುಖವಾಗಿ ಸಿಕ್ತು ಅಂದ್ರೆ ಮನುಷ್ಯ ಮೈ ಮರೀತಾನೆ, ಮುಂದಿಂದೆಲ್ಲ ಮರೀತಾನೆ. ಅದಕ್ಕೆ ದೇವರು ಬಹಳ ಸುಖದೊಳಗಿರೋರಿಗೆ ಯಾವ್ದಾದ್ರೂ ಒಂದು ಕಲ್ಲು ಎಸೆದು ಕಷ್ಟ ರುಚಿ ತೋರಿಸ್ತಾನೆ. ಬರೀ ಸುಖಾನೇ ಕೊಟ್ರೆ ಮನುಷ್ಯ ವಾಪಸ್ ನೋಡಲ್ಲ, ನೆಲ ನೋಡಲ್ಲ, ದೇವ್ರನ್ನ ನೋಡಲ್ಲ. ಒಂದು ಕಲ್ಲು ಎಸಿತಾನೆ, ಆ ಕಲ್ಲು ಮನುಷ್ಯನಿಗೆ ಕಷ್ಟದ ರುಚಿ ತೋರಿಸ್ತದೆ, ಕಷ್ಟ ಏನು ಅಂತ ಗೊತ್ತಾಗ್ತದೆ. ಇವ ಶಿಷ್ಯನಿಗೆ ಗುರುಗಳ ಸೇವಾ, ಶಿಸ್ತು ವ್ಯವಸ್ಥಾ, ಒಳ್ಳೆಯ ಪ್ರಸಾದ ಮತ್ತು ಬೇಕಾದಷ್ಟು ಸಿಹಿ ಸಿಗಾಕ್ ಚಾಲು ಆಯ್ತಲ್ಲ, ಇಲ್ಲೇ ಇರಬೇಕು ಅಂತ ವಿಚಾರ ಮಾಡಿದ. ಗುರುಗಳದೊಂದು ಎಂಟು ದಿನ ಆಯಿತು, ನಡಿ ಹೋಗೋಣ ಅಂತಂದ್ರು. ಅವ ಏನಂದ, ನಾನು ಬರೋದಿಲ್ಲ, ಇಲ್ಲೆಲ್ಲ ಇದೆ, ಏನೂ ಕೊರತೆ ಇಲ್ಲ, ನೀವು ಇಲ್ಲೇ ಉಳೀರಿ ಅಂದ. ಭಾಳ ಸುಖ ಸಿಕ್ಕರೆ ಶಿಷ್ಯರು ಗುರುಗಳಿಗೆ ಬೋಧನೆ ಮಾಡಕ್ ಚಾಲು ಮಾಡ್ತಾರೆ, ಗುರುಗಳಕ್ಕಿಂತ ಬುದ್ಧಿವಂತರಾಗಕ್ಕೆ ಹೋಗ್ತಾರೆ. ನೀವು ಇಲ್ಲೇ ಉಳಿರಿ, ಏನ್ ಕಡಿಮೆ ಐತಿ ಅಂದ. ಗುರುಗಳಂದ್ರು, ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಇರಬೇಕು, ಒಂದೇ ಕಡೆ ನೆಲೆ ನಿಲ್ಲಬಾರ್ದು. ಹಂಗೆ ಇದ್ರಿಲ್ಲ ಸಿದ್ದೇಶ್ವರಪ್ಪ ಅವರು, ಒಂದೇ ಕಡೆ ನೆಲೆ ನಿಲ್ಲಬಾರ್ದು. ನನ್ನ ಮಾತು ಕೇಳು, ಇಲ್ಲಿ ಎಲ್ಲ ಸುಖ ಇದೆ, ಆದ್ರೆ ಅವಿವೇಕಿ ರಾಜ ಇದ್ದಾನೆ, ಅವನಿಗೆ ವಿವೇಚನೆ ಇಲ್ಲ, ಬುದ್ಧಿ ಇಲ್ಲ. ಎಲ್ಲಿ ಬುದ್ಧಿ ವಿವೇಚನೆ ವಿವೇಕ ಇರ್ಲಾರ್ದವ್ರು ಇರ್ತಾರೋ ಅಂಥವ್ರ ಹತ್ರ ನಾವು ಇರಬಾರ್ದು, ಹುಚ್ಚ ನಡಿ ಹೋಗೋಣ. ಅವ ಶಿಷ್ಯ ಕೇಳಬೇಕಲ್ಲ, ಅವನು ವಿವೇಕ ಅವನು ಬುದ್ಧಿ ತಗೊಂಡು ನನಗೇನಾಗಬೇಕು, ನಂದೆಲ್ಲ ಶಿಸ್ತು ನಡೆದದಲ್ಲ, ನಾ ಇಲ್ಲೇ ಇರ್ತೀನಿ, ನೀವು ಬೇಕಾದ್ರೆ ನೀವು ಬೇಕಾದ್ರೆ ಹಾ ಹೋಗ್ರಿ ಅಂತ. ಆಯ್ತು ಅಂತ ಅವ್ರು ಹೋದ್ರು. ಚಲ್, ಇವ ಶಿಸ್ತು ದಿನ ಪೂಜೆ ಮಾಡವ, ಪ್ರಾರ್ಥನೆ ಮಾಡವ, ನಾಲ್ಕು ಮನಿಗೆ ಹೋಗವ, ಭಿಕ್ಷೆ ಕೇಳವ, ಪ್ರಸಾದ ಮಾಡವ, ಮಿಠಾಯಿ ಛತ್ರಕ್ಕೆ ಹೋಗವ, ಮಿಠಾಯಿ ತಗೊಳವ, ಸ್ವೀಕಾರ ಮಾಡವ, ಆರಾಮಿದ್ದ. ಹೆಂಗಾದ ಅಂದ್ರವ ಅರವತ್ತು ಕೆ ಜಿ ಜಾಗದಾಗ ನೂರು ಕೆ ಜಿ ಆದ. ಕುತ್ತಿಗಿ ಗದ್ದ ಏಕಾದವು. ನಿಮ್ಗೆ ಕುತ್ತಿಗಿ ಗದ್ದ ಏಕಾಗೋದಂದ್ರೆ ಗೊತ್ತೈತಲ್ಲ, ದೊಡ್ಡ ಲಾರಿ ಮೆಲಕ ತಿರುಗ್ತಾವ ನೋಡ್ರಿ, ಹಂಗಾದ, ದಪ್ಪಾದ, ಸ್ಥೂಲ ಕಾಯ ಆಯ್ತು. ರಾಜ ವಿವೇಕ ಕಡಿಮೆ ಅಲ್ಲ, ಶಿಸ್ತಿಟ್ಟಿರ್ಲಿಲ್ಲ ರಾಜ್ಯದೊಳಗಡೆ. ಏಕಾಏಕಿ ರಾಜ್ಯದೊಳಗಡೆ ಪ್ರತಿ ಮನೆಯೊಳಗೆ ಕಳ್ಳತನ ಚಾಲುವಾಯ್ತು. ಮಹಾರಾಜರು ಹೇಳಿದ ಕತೆ ನನಗೆ ನಂಗೆ ಗೊತ್ತಿಲ್ಲ ಇವತ್ತು ಅವ್ರು ಅದನ್ನ ಯಾಕೆ ಹೇಳಿದ್ರು ಏನು. ಅಪ್ಪ ಅವ್ರು ಬೇರೆ ಇವತ್ತು ಗುರುವಿನ ಬಗ್ಗೆನೇ ಹೇಳ್ತೀನಿ ಅಂದಿದ್ರು. ನಾನು ನಿಸರ್ಗದ ಗುರುಗಳ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೆ, ಅವರು ಒಬ್ರು ಗುರುಗಳು, ಅವರು ಗುರುವಿನ ಕಥೆನೇ ಹೇಳಿದ್ರು ಇವತ್ತು. ಅಂದ್ರೆ ಜಗತ್ತಿನಲ್ಲಿ ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ ಏನು ಅಂತ ನಂಗೆ ಅನಿಸ್ತದೆ. ಅವ ತಿಂದುಂಡು ಸುಖದಾಗಿದ್ದ, ರಾಜ್ಯದಾಗ ಎಲ್ಲಿ ಬೇಕಲ್ಲಿ ಕಳ್ಳತನ ನಡೀತು. ಇಡೀ ಜನ ಎಲ್ಲ ಸೇರಿ ತೀರ್ಮಾನ ಮಾಡಿ ರಾಜನ ಹತ್ರ ಹೋದ್ರು. ಮಹಾರಾಜ, ನೀನೇನೋ ನಮಗ್ ರಾಜ ಇದ್ದೀಯಾ, ನಮ್ಮನ್ನು ಸಂರಕ್ಷಣೆ ಮಾಡ್ತೀಯೋ ಅಥವಾ ಹಿಂಗ ಕಷ್ಟದಾಗ ಇರಾಕ್ ಬಿಡ್ತೀಯೋ ಅಂತ ಕೇಳಿ. ಇಲ್ಲ, ನಿಮ್ಗೇನ್ ಬೇಕು ಹೇಳಿ, ಹಿಂಗ್ ಕಳ್ಳತನ ನಡೆದದೆ, ನೀನ್ ತಡಿಬೇಕು ಅಂದ್ರೆ ತಡಿಬೇಕು ಅಂತ ತಾಕೀತ್ ಮಾಡಿದ್ರು. ರಾಜ ಅಂದ, ಬನ್ನಿ ಇಲ್ಲಿ ಅಂತ ಸೈನಿಕರು ಕರೆದ. ಎಲ್ಲಿದಾನೋ ಕಳ್ಳ ಹುಡುಕ್ರಿ.
ಹುಡುಕಿ ತಂದು ನನ್ನ ಮುಂದೆ ಸಂಜೆಯೊಳಗೆ ನಿಲ್ಲಿಸ್ಬೇಕಂತ ಆದೇಶ ಮಾಡಿದರು. ಸರಿ, ಸೈನಿಕರು ಹತ್ತಾರು ಕಡೆ ಹುಡುಕಿದ್ರು. ಕೊನೆಗೆ ಅವ ಏನು ಕಳ್ಳಿದ್ದ, ಪ್ರಚಂಡ ಕಳ್ಳ, ಅವನು ಹಿಡಿದು ತಂದು ರಾಜನ ಮುಂದೆ ನಿಲ್ಲಿಸಿದ್ರು. ರಾಜ ಅಂದ, ಈಗಿಂದೀಗ ಲಕ್ಷ್ಯ ಕೊಟ್ಟು ಕೇಳಿಸ್ಕೊಡ್ರೆ ಕತಿ ಹೆಂಗದೆ, ಗುರುವಿನ ಮಾತು ಮೀರಿದ್ರೆ ಏನಾಗ್ತದೆ ಅನ್ನೋದಕ್ಕೆ ಕತಿ ಹೇಳಿದ್ರು. ಈಗಿಂದೀಗ ಇವನಿಗೆ ನೇಣಿಗೆ ಹಾಕಿ ಅಂತ ಹೇಳಿದ್ರು, ಆದೇಶ ಮಾಡಿದ ರಾಜ. ಪಾಸಿ ಅಂತ ಅವನು ಎಳ್ಕೊಂಡು ಹೋದ್ರು. ಎಲ್ಲಿಗೆ? ನೇಣು ಹಾಕೋದಕ್ಕೆ. ಅವನು ಹೋಗಿ ನೇಣು ಹಾಕೋದಕ್ಕೆ ಕಟ್ಟಿ ಮ್ಯಾಗ ನಿಲ್ಲಿಸಿ ಕೊರಳಾಗ ಪಟ್ಟಿ ಹಾಕಿದ್ರು. ನೇಣಿಂದೇನು ಪಟ್ಟಿ ಇರ್ತದಲ್ಲ, ಪಟ್ಟಿ ಹಾಕಿದ್ರು. ಆ ಪಟ್ಟಿನ ಎಳಿಬೇಕು ಅಂತ ಎಳಿತಾರೆ, ಅದು ಕುತ್ತಿಗೆಗಿಂದ ಪಾರಾಗಿಬಿಡ್ತಿತ್ತು. ಕಳ್ಳ ತೆಳ್ಳಗಿದ್ದ, ಅವೇನು ಕಳ್ಳದ್ನಲ್ಲ, ಅವನದು ಕುತ್ತಿಗೆ ಶಿರ ತೆಳ್ಳಗಿತ್ತು, ಪಟ್ಟಿ ಪಾರಾಗ್ತಿತ್ತು. ಸೈನಿಕರಿಗೆ ಇದು ಒಂಥರ ತ್ರಾಸ. ಅವ್ರು ಹೋಗಿ ರಾಜ ಹೇಳಿದ್ರು, ಮಹಾರಾಜ ನೀನು ನೇಣು ಹಾಕುವಂತ ಆದೇಶ ಮಾಡಿದೆ, ನಾವು ನೇಣು ಹಾಕಕ್ಕೆ ಹೋದ್ವಿ, ಆದ್ರೆ ಏನು ಮಾಡೋದು, ಪಟ್ಟಿ ಕುತ್ತಿಗೆಗಿಂದ ಪಾರ ಆಗ್ತಾ ಇದೆ. ರಾಜ ಕಡಿಮಿತ್ತಲ್ಲ ವಿವೇಕ, ಏನಂದ ಗೊತ್ತು? ಕತ್ತಲಾಗೋದ್ರೊಳಗೆ ನೇಣಿಗೆ ಹಾಕ್ಬೇಕು, ಪಟ್ಟಿ ಕುತ್ತಿಗ್ಯಾಗ ಪಾರ ಆಗ್ತೈತಿ, ತೆಳ್ಳಗದಾನಂತ ನನಗೆ ಹೇಳೋಂಗಿಲ್ಲ, ಕೊನೆಗೆ ಯಾರು ಕುತ್ತಿಗ್ಯಾಗ ಪಟ್ಟಿ ಹಿಡಿತದಲ್ಲ ಅವ್ರನ್ನರ ತಂದು ಹಾಕಬೇಕು. ರಾಜ ಈಗ ರಾಜನ್ ಮಾತು ಮೀರಂಗಿಲ್ಲಲ್ಲ, ಕುತ್ತಿಗೆ ಯಾರು ಪಟ್ಟಿ ಹಿಡಿತೈತಿ ನೋಡ್ಬೇಕು, ಪಟ್ಟಿ ಯಾರು ಕುತ್ತಿಗೆ ಹಿಡಿತೈತಿ ನೋಡ್ಬೇಕಲ್ಲ. ಇವ್ರು ಹುಡುಕಾಕ್ ಚಾಲು ಮಾಡಿದ್ರು. ಹುಡುಕೋತ ಹುಡುಕೋತ ಬಂದ್ರು. ಗುಡ್ಯಾಗ ಇವ ಯಾರು ಬ್ಯಾಡೋ, ಏ ಹುಚ್ಚ, ಇಲ್ಲಿ ಇರಬೇಡೋ, ಇಲ್ಲಿ ಚಲೋ ಇಲ್ಲೋ, ಬುದ್ಧಿ ಇರ್ಲಾರ್ದವ್ರು ಸುದ್ದಿಯಾಗಿರ್ಬಾರ್ದು, ಎಲ್ಲಿ ಜ್ಞಾನಕ್ಕೆ ಅವಕಾಶ ಇಲ್ಲೋ ಅಲ್ಲಿ ಇರಬಾರ್ದು ಅಂದಿದ್ರಲ್ಲ. ಅವ ಏನಂದಿದ್ದ, ನೀವು ಬೇಕಾದ್ರೆ ಅವ ಮಲ್ಕೊಂಡಿದ್ರಿ, ಅವರು ಕೈ ಹಚ್ಚಿ ಅಳತಿ ನೋಡಿದ್ರು, ಶಿಸ್ತಿತ್ತು, ಪಟ್ಟಿ ಬರೋಬ್ಬರಿ ಕುಂಡಿರ್ತಿತ್ತು. ಏಳು ಏಳಂದ್ರು ಅವ ಗಡಿಬಿಡಿಸಿ ಎದ್ದ, ಎಲ್ಲಿ ಪೇಡೆ ಗಿಡೆ ತಂದಾರೇನೋ ಅಂತ ಎದ್ದ. ಯಾಕ ಅಂದವ, ಏ ನಾವು ಅರಮನೆಯಿಂದ ಬಂದ್ವಿ. ಓ ಹೋ ಹೋ, ಅರಮನೆಯಿಂದ ಬಂದಾರಂದ್ರೆ ದಿನಕ್ಕಿಂತ ಹೆಚ್ಚು ಪೇಡೆ ಕೊಡ್ತಿರ್ಬೇಕು ಅಂದ. ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ರು. ಮೊದಲು ಮೊದಲು ಚಲೋ ಅನ್ಸಿತ್ತು ಇವಂಗ. ನಂತರ ನಂತರ ಅಲ್ಲಿ ಏನು ಕರ್ಕೊಂಡು ಹೋದ್ರಲ್ಲ ನೇಣ್ಗಂಬದ ಹತ್ರ, ಒಂದು ಸ್ವಲ್ಪ ಕಣ್ಣಿಗೆ ಕತ್ಲು ಕತ್ಲು ಬಂದಂಗೆ ಆತು. ನನ್ನ ಯಾಕೆ ತಂದಿರಿ ಅಂದ. ನಾವೇನು ಗೊತ್ತಪ್ಪ, ಪಟ್ಟಿ ನಿನ್ನ ಕುತ್ತಿಗೆಗೆ ಸೂಟ್ ಆಕೈತಿ, ನಡಿ ನಿನ್ನ ಹಾಕ್ತೀವಿ ಅಂದ್ರು. ಅವಾಗ ಪಟ್ಟಂತ ನೆನಪು ಬಂದರು. ಯಾರು ಯಾರು ಯಾಕ ಸಂಕಟ ಬಂತು ಅಂದ್ರೆ ನಾವು ಚಲೋ ಟೈಮ್ನ್ಯಾಗ ಹಿರಿಯರದು ಗುರುಗಳು ಮಾತು ಕೇಳಿದೆವು ಅಂದ್ರ ನಮಗ್ ತ್ರಾಸ ಆಗಲ್ಲ. ತ್ರಾಸ ಆದಾಗ ಗುರುಗಳು ಹಿರಿಯರನ್ನ ನೆನಪು ಮಾಡ್ಕೊಂಡ್ರ ಉಪಯೋಗ ಇಲ್ಲ. ಇನ್ನೇನು ಅವಾಗ ಕೊರಳು ಪಟ್ಟಿಗೆ ಹಾಕಿ ಬರೋಬ್ಬರಿ ಫಿಟ್ ಆತದ, ಕುತ್ತಿಗೆ ಗದ್ದ ಕೂಡಿದ್ದು ಏಕ ಏಕ ಆಗಿದ್ದು ಫಿಟ್ ಆತ. ಹಾ, ಇನ್ನು ನಿಂಗೆ ಹಾಕ್ತೇವೆ ಅಂತ. ಅವ ಏನಂದ, ಆಯ್ತು ನನ್ನ ತಪ್ಪಾಗಿಬಿಟ್ಟದ, ನನ್ನ ಕ್ಷಮಕ್ಕೆ ಅರ್ಹಲ್ಲ, ಹಾಕ್ರಿ, ಆದ್ರೆ ನನ್ನೊಂದು ಪ್ರಾರ್ಥನಾ ಇದೆ, ನಾನು ಗುರುವಿನ ಮಾತು ಮೀರಿದ್ದೀನಿ, ಅವ್ರದ್ದು ನನಗೆ ಅಂತಿಮ ದರ್ಶನ ಆಗ್ಬೇಕು, ನನ್ನ ಗುರುಗಳನ್ನ ಕರ್ಕೊಂಡು ಬರ್ರಿ. ಎಲ್ಲಿದಾರು ಅಂತ ಕೇಳಿದ್ರು. ಹಿಂಗೆ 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 ಹೋಗ್ಯಾರ. ಮಹಾರಾಜರು ಭಾಳ ಚಂದ ಹೇಳಿದ್ರು ಕತೆ ಅದನ್ನ. ಹಿಂಗೆ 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 ಹೋಗ್ಯಾರು, ಅವ್ರನ್ನ ಕರ್ಕೊಂಡು ಬರ್ರಿ. ಅದು ನಿಯಮದೇ, ಯಾರಿಗೆ ನೇಣಿಗೆ ಹಾಕ್ತಾರೋ ಅವ್ರದ್ದು ಕೊನೆ ಆಸೆ ಈಡೇರಿಸ್ಬೇಕಂತ ನಿಯಮ ಐತಲ್ಲ. ಗುರುಗಳ್ನ ಹುಡ್ಕಾಕ್ ಹೋದ್ರು, ಸಿಕ್ಕರು, ಗುರುಗಳ್ನ ಕರ್ಕೊಂಡು ಬಂದ್ರು. ಇವನ್ ನಿಂತಿದ್ದ ಮಾರಿ ಮಾಡ್ಕೋತ. ಗುರುಗಳಂದ್ರು, ಯಾಕೋ ಹಿಂಗ್ಯಾಕಾಗೈತಿ ಮಾರಿ, ದಿನ ನಕ್ಕೋತ ಇದ್ದಿ, ಅದನ್ನ ಈಗ ಹೇಳಕ್ ಕೇಳಕ್ ಟೈಮ್ ಇಲ್ಲ, ನಂದೆಲ್ಲ ಮುಗೀತು, ನಿಮ್ಮ ಮಾತು ಕೇಳಬೇಕಿತ್ತು ನಾನು ಅಂದ. ಯಾವಾಗ ಯಾವಾಗ ಹೊಂಟೋತ್ನ್ಯಾಗ ನಿನ್ನ ಹೆಸರು ಹೇಳ್ಯಾರ, ಹಲ್ಲ ಇರ್ತಿದ್ದಿಲ್ಲ ಬಾಯಾಗ ಅವಾಗ ಅನ್ನೋರು. ಅಂದ್ರು ಏನಾಯ್ತು? ಇಲ್ಲ ಹಿಂಗಿಂಗಾಯ್ತು. ಚಲ್, ಅವಾಗಂತೂ ಮಾತು ಕೇಳಿಲ್ಲ, ಈಗರ ಮಾತು ಕೇಳ್ತೀಯೇನೋ ಅಂದ್ರು ಅವ್ರು ಗುರುಗಳು. ಏ ನೂರಕ್ಕೆ ನೂರು ಕೇಳ್ತೀನಿ, ನೀವೆಲ್ಲ ಒಂದು ಸ್ವಲ್ಪ ಹೊರಗೆ ಹೋಗ್ರಿ ಅಂದ್ರು ಗುರುಗಳು ಸೈನಿಕರಿಗೆ. ಹೊರಗೆ ಹೋದ್ರು. ಇವರಿಬ್ರು ತಾಳೆ ಮಾಡಿದ್ರು ಗುರುಗಳು. ಏನ್ ತಾಳೆ? ಅವ್ರು ಒಳಗೆ ಬಂದ ತಕ್ಷಣ ನಾ ನನಗೆ ನೇಣಿಗೆ ಹಾಕ್ರಿ ಅಂತೀನಿ, ನೀ ಇಲ್ಲ ನನಗೆ ಹಾಕ್ರಿ ಅನ್ಬೇಕು, ಇಷ್ಟ ಮಾಡ್ಬೇಕು ನೀ. ಅವ ಅಂದ, ಗುರುಗಳ ಮೊದಲ ಪಾಪ ಮಾಡೀನಿ, ನಿಮಗೆ ಹಾಕುವಂತ ನಾ ಮಾಡಿದ್ರೆ ದೊಡ್ಡ, ನಾ ಏನು ಹೇಳ್ತೀನಿ ಅದು ಕೇಳು, ಭಾಳ ಶಾಣೆತನ ತೋರಿಸ್ಬೇಡ, ನಾವು ಅವ್ರ ಮುಂದೆ ಹಿಂಗೆ ಮಾಡಬಾರ್ದು ಗುರುಗಳ ಮುಂದೆ. ಆಯ್ತು ಟೀಕ್, ಅವ್ರು ಬಂದರು, ಇವ್ರು ಜಗಳ ಚಾಲು ಮಾಡಿಬಿಟ್ರು. ಯಾರು ಯಾರು? ಏ ನನಗೆ ಹಾಕ್ರಿ ಅಂತ ಇವ್ರ ಮುಂದೆ ಬರ್ತಾರ, ನನಗೆ ಹಾಕ್ರಿ ಅಂತ ಅವ್ರ ಮುಂದೆ ಬರ್ತಾರ. ಅವರಿಗೆ ಕನ್ಫ್ಯೂಸ್ ಆಗಕ್ಕೆ ಚಾಲು ಆಯ್ತು, ಯಾರಿಗೆ ಹಾಕೋದು? ಅವ್ರು ಹೋಗಿ ಅವ್ರನ್ನ ಕರ್ಕೊಂಡ್ ಬಂದ್ರು. ಯಾರನ್ನ? ನಿಮ್ಗೆ ಗೊತ್ತಾಯ್ತಲ್ಲ ಯಾರನ್ನ ಕರ್ಕೊಂಡ್ ಬಂದ್ರು. ಇಂಥದ್ದು ಉಪಯೋಗ ಇಲ್ಲ ಆಕೈತಿ ನೋಡಿ, ಒಂದಿಟ್ಟು ತಲೆ ಲೂಸ್ ಇರ್ತೈತಲ್ಲ ಅವ್ರದ್ದು ಇಂಥಲ್ಲಿ ಉಪಯೋಗ ಆಕೈತಿ. ಇವ್ರಿಬ್ರು ಜಗಳ ಮಾಡಾಕತ್ತಾರ ಅಂತಂದ್ರು, ಇವ್ರು ಜೋರ ಚಾಲೂ ಮಾಡಿದ್ರು, ಹಗ್ಗನ ಹಿಡಿದು ಜಗಾಕತ್ತಿ ನನಗ ನನಗ ಅಂತೇಳಿ. ರಾಜ ಕೇಳಿದ, ಏನ್ ನಡ್ಸೀರಿ, ಹಿಂಗ್ಯಾಕ್ ಮಾಡಾಕತ್ತೀರಿ? ಇಲ್ಲ ನನಗೆ ಹಾಕು. ರಾಜ ಕೇಳಿದ, ಅಲ್ಲ ನೀವ್ ಯಾಕೆ ಹಿಂಗೆ ಮಾಡಾಕತ್ತೀರಿ? ಗುರುಗಳು ಭಾಳ ಶಾಣೆ. ಅವ್ರಂದ್ರು, ಇಲ್ಲ ನಿನ್ಗೆ ಗೊತ್ತಿಲ್ಲ, ಯಾರು ನೇಣಿಗೆ ಹಾಕೋತಾರೋ ತಕ್ಷಣ ಹತ್ತು ನಿಮಿಷದೊಳಗಡೆ ಇಂದ್ರ ಪದವಿ ಸಿಗೋದೈತೆ ಅವ್ರಿಗೆ. ಅದಕ್ಕೆ ನಾ ಹೋಗ್ಬೇಕಂತ ನಾನು ಶಿಷ್ಯ ಅಂತ ನಾ ಹೋಗ್ತೀನಂತ. ಸರಿ ಇವ್ರಿಬ್ರು ಅಂದ ರಾಜ ದಂಡಿ.
ನಾ ರಾಜ, ರಾಜ್ಯ ನಂದು, ಸೈನಿಕರು ನನ್ನವರು, ಸಂಪತ್ತು ನಂದು, ನನಗೆ ಇಂದ್ರ ಪದವಿ ಬಿಟ್ಟು ನಿಮಗೆ ಕೊಡಾಕ್ ಬಿಡ್ತೀನಿ, ಏ ಹಾಕ್ರೋ ಪಟ್ಟಿ ಒಳಕೊಳ್ಳಾಗ. ಗುರುಗಳಂದ್ರು ಸೊನ್ನೆ ಮಾಡಿದ್ರು, ದಾಟಿದ್ವಿ ನಾವು ಪಾರ್ ಬಿದ್ವಿ, ಮೆಲ್ಲಕ್ಕೆ ಹೋಗುಣ ಬಾ ಅಂತ. ಹಿಂಗ ನಮ್ಮ ಅಜ್ಞಾನದಿಂದ ನಾವು ಆಪತ್ತಿಗೆ ಹೋದಾಗ ನಮ್ಮನ್ನ ಪಾರ್ ಮಾಡೋ ಕೆಲಸ ಮಾಡೋರಿಗೆ ಗುರುದೇವ ಅಂತ ಕರೀತಾರೆ. ಗುರುಗಳಂದ್ರೇನು? ನಮ್ಮನ್ನು ಪಾರ್ ಮಾಡ್ತಾರೆ. ಇದೊಂದು ತಮಾಷೆ ಕಥೆ ಇದ್ದಂಗೆ ಇರ್ಬೋದು, ವಿನೋದಕ ಕಥೆ. ಆದ್ರೆ ಕಷ್ಟ ಕಾಲದೊಳಗೆ ಬದುಕೋದು ಹೆಂಗ, ಬದುಕು ನಡೆಸೋದು ಹೆಂಗ, ಬದುಕಿನಾಗ ನಡೆಯೋದು ಹೆಂಗ ಅಂತ ನಮಗೆ ತಿಳಿಸಿಕೊಡೋರು ಗುರುಗಳು. ಅಂಥ ಗುರುಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೆವು. ನಿನ್ನೆ ಭೂಮಿಯ ಬಗ್ಗೆ ನೋಡಿದೆವು, ಭೂಮಿಯಿಂದ ನಾವೇನೇನು ಕಲಿಬೇಕು ಅಂತ. ಇವತ್ತು ಗಾಳಿಯ ಬಗ್ಗೆ ಸ್ವಲ್ಪ ನೋಡೋಣ. ವಾಯು, ಗಾಳಿನೂ ಕೂಡ ನಮ್ಮ ಗುರುನೇ. ಗಾಳಿ ಎಲ್ಲ ಕಡೆ ಸಂಚಾರ ಮಾಡ್ತದೆ. ಜೀವಿ ಬದುಕುವ ಜಗತ್ತಿನಲ್ಲಿ ಗಾಳಿ ಇಲ್ಲದ ಸ್ಥಳವೇ ಇಲ್ಲ, ಎಲ್ಲ ಕಡೆ ಗಾಳಿ ಇದೆ. ಒಂದು ಕ್ಷಣ ಗಾಳಿ ಇಲ್ಲಂದ್ರೆ ಜಗತ್ತು ಅಲ್ಲೋಲ ಕಲ್ಲೋಲ ಆಗಿಬಿಡ್ತದೆ. ಅನ್ನ ಇಲ್ಲ ಅಂದ್ರೆ ನಡೀತದೆ, ನೀರಿಲ್ಲ ಅಂದ್ರೂ ನಡೀತದೆ, ಗಾಳಿ ಇಲ್ಲ ಅಂದ್ರೆ ಜಗತ್ತೇ ನಡೆಯಲ್ಲ, ನಿಂತು ಬಿಡ್ತದೆ, ಜಗತ್ತು ನಿಂತು ಬಿಡ್ತದೆ. ಅದನ್ನ ಅಂದ್ರೆ ಜಗತ್ತಿನ ಎಲ್ಲಾ ಕಡೆ ಸಂಚಾರ ಮಾಡುವಂಥ ಗಾಳಿಯನ್ನ ತಡೆಯೋದಕ್ಕಾಗಲ್ಲ, ನಿಲ್ಲಿಸೋದಕ್ಕಾಗೋಲ್ಲ. ಎಲ್ಲಾ ಕಡೆ ಸಂಚಾರ ಮಾಡುವಂಥ ಗಾಳಿ, ಅಲ್ಲಿ ಯಾರೋ ಒಂದ್ ಸ್ವಲ್ಪ ಮಂದಿ ಮಾತಾಡ್ದಂಗ ಆಕೈತಲ್ಲ, ಏ ಯಾರಪ್ಪ ನೀ ಸುಮ್ ಕೂತ್ಕೋ, ನೀ ಸುಮ್ ಕೂತ್ಕೋ. ಏನ್ರಿಮ್ಮ ಗುಡ್ಯಾಗ ಕೂತಿರ್ಲ, ನೀವು ಮಾತಾಡಕತ್ತಿಲ್ಲ, ಇಷ್ಟ ಈ ದಂಡ ಆಗ್ತೈತಿ ಇದು, ಮಾತಾಡಬಾರ್ದಂಗ ಹೇಳೈತಿಲ್ಲ, ಮೊದಲನೇ ದಿನನೇ ಹೇಳೈತಿಲ್ಲ. ನೀವ ಮಾತಾಡೋದಿತ್ತಂದ್ರೆ ನಮ್ಮ ಅವಶ್ಯಕತೆ ಏನಿತ್ತು ಅಲ್ವಾ? ಕೇಳಿಸ್ಕೋರಿ. ಅವು ಸಣ್ಣ ಮಕ್ಕಳಿದ್ದು ಅಂದ್ರೆ ಹಿಂದೆ ಆಡ್ತಾವ, ಅವ್ರನ್ನ ಪಾಡಿಗೆ ಅವ್ರನ್ನ ಆಡಾಕ್ ಬಿಡ್ಬೇಕು, ನೀವು ಕೇಳಿಸ್ಕೋಬೇಕು. ಎಲ್ಲಾ ಕಡೆ ಸಂಚಾರ ಮಾಡುವಂಥ ಗಾಳಿ ಎಲ್ಲದರ ಮೇಲೂ ಹರಿದಾಡುತ್ತದೆ, ಎಲ್ಲವನ್ನೂ ಸ್ಪರ್ಶಿಸ್ತದೆ. ಅದು ಹೂವಿನ ಮೇಲೂ, ಹಣ್ಣಿನ ಮೇಲೂ, ಕೊಳೆಯ ಮೇಲೂ, ಕೊಳಿತದ್ದರ ಮೇಲೂ ಹರಿದು ಹೋಗ್ತದೆ. ಎಷ್ಟು ಚಂದ ಇದೆ ನೋಡಿ ಗಾಳಿ.
ಹೂವಿನ ಮೇಲೂ ಹಾದು ಹೋಗ್ತದೆ, ಹಣ್ಣಿನ ಮೇಲೂ ಹಾದು ಹೋಗ್ತದೆ, ಕೊಳೆ ಅದ್ರ ಮೇಲೂ ಹಾದು ಹೋಗ್ತದೆ, ಕೊಳೆತು ಹೋದಂಥ ವಸ್ತು ಅದ್ರ ಮೇಲೂ ಹಾದು ಹೋಗ್ತದೆ. ಅಷ್ಟೇ ಅಲ್ಲ, ಯಾವ್ಯಾವುದ್ರ ಮೇಲೆ ಹಾದು ಹರಿದು ಹೋಗ್ತದೋ ಅದು ಎಲ್ಲ ವಾಸನೆ ಸುವಾಸನೆಗಳನ್ನು ಹೊತ್ತು ಸಾಗುತ್ತದೆ. ತೋಟದ ಮೇಲಿಂದ ಗಾಳಿ ಹಾಯ್ದು ಬಂತು ಅಂದ್ರೆ ಸುವಾಸನೆ ಬರ್ತದೆ, ಬರೋದಿಲ್ಲ. ತಿಪ್ಪೆ ಮೇಲಿಂದ ಗಾಳಿ ಹಾಯ್ದು ಬಂತು ಅಂದ್ರೆ ಕೆಟ್ಟ ವಾಸನೆ ಬರೋದಕ್ಕೆ ಚಾಲು ಆಗ್ತದೆ. ಎಲ್ಲದರ ಮೇಲೂ ಹಾದು ಹೋಗುವ ಗಾಳಿ ಎಲ್ಲ ವಾಸನೆ ಸುವಾಸನೆಗಳನ್ನು ಹೊತ್ತು ಸಾಗುತ್ತದೆ, ಆದರೆ ಅವು ಯಾವಕ್ಕೂ ಅದು ಅಂಟಿಕೊಳ್ಳೋದಿಲ್ಲ. ತಿಪ್ಪಿ ಮೇಲೆ ಬಂತು ಅಂತ ಕೆಟ್ಟ ವಾಸನೆಗೆ ಗಾಳಿ ಅಂಟಿಕೊಳ್ಳೋದಿಲ್ಲ. ಕೆಟ್ಟ ವಾಸನೆ ಇರೋದು ತಿಪ್ಪಿಗೆ ವಿನಃ ಗಾಳಿಗಲ್ಲ. ತೋಟದ ಮೇಲೆ ಬಂತು ಅಂತ ಸುವಾಸನೆ ತಂತು ಅಂತ ಗಾಳಿ ಸುವಾಸನೆಗೆ ಅಂಟಿಕೊಳ್ಳೋದಿಲ್ಲ. ಗಾಳಿಗೆ ಸುವಾಸನೆ ಇಲ್ಲ, ಗಾಳಿಗೆ ದುರ್ವಾಸನೆಯೂ ಇಲ್ಲ. ಗಾಳಿ ಎಲ್ಲದರ ಜೊತೆಗೂ ಇರುತ್ತೆ, ಯಾವುದಕ್ಕೂ ಅಂಟಿಕೊಳ್ಳೋದಿಲ್ಲ. ಎಲ್ಲದರ ಜೊತೆಗಿರುತ್ತೆ, ಎಲ್ಲದರಿಂದ ಹೊರಗಿರುತ್ತೆ. ಇದನ್ನ ನಾವು ಕಲಿಬೇಕು ಅಂತ ದತ್ತಗುರುಗಳು ಯದುರಾಜನಿಗೆ ಹೇಳ್ತಾರೆ. ನಾವೇನು ಕಲಿಬೇಕು ಅಂದ್ರೆ ನಮ್ಮ ಸ್ವಭಾವದೊಳಗಡೆ ಏನೂ ಬದಲಾವಣೆ ಆಗಬಾರ್ದು. ನಾವು ಯಾರ್ದಾದ್ರೂ ಜೊತೆಗೆ ಹೋಗಿ ಅವ್ರ ಗುಣಗಳಿಗೆ ತಕ್ಕಂತೆ ವರ್ತನೆ ಮಾಡಬಾರ್ದು. ಅವರ ಕೆಟ್ಟ ಸ್ವಭಾವ ನಮ್ಮ ಮೇಲೆ ಪರಿಣಾಮ ಬೀರಬಾರ್ದು. ಗಾಳಿ ಹಾಗೆ ಇರ್ಬೇಕು. ನಾವು ತಿಪ್ಪಿ ಮೇಲೆ ಹೋಯಿತು, ತಿಪ್ಪಿ ಗುಣ ಗಾಳಿ ಒಳಗಡೆ ಬರಲಿಲ್ಲ. ಹೂವಿನ ತೋಟದ ಮೇಲೆ ಬಂತು, ಹೂವಿನ ಗುಣ ಗಾಳಿ ಜೊತೆಗೆ ಬರಲಿಲ್ಲ. ಗಾಳಿ ತನ್ನ ಗುಣ ಸ್ವಭಾವವನ್ನ ಕಳ್ಕೊಳ್ಳಿಲ್ಲ. ಹಾಗೆ ಮನುಷ್ಯರಾದಂಥ ನಾವು ಇದ್ದೆವು ಅಂದ್ರೆ ಗಾಳಿಯ ಹಾಗೆ ಪವಿತ್ರತೆ ನಮಗೆ ಸಿಗುತ್ತೆ ಅಂತ ಗುರುಗಳು ಹೇಳ್ತಾರೆ. ಇಂಥ ಅನೇಕ ಗುರುಗಳನ್ನ ಅವರು ಇನ್ನೂ ಉಲ್ಲೇಖಿಸ್ತಾರೆ. ಅವರು ಯಾರ್ಯಾರು ಅನ್ನೋದನ್ನ ನಾಳೆ ಮತ್ತೆ ಚಿಂತನೆ ಮಾಡೋಣ. ನಮಸ್ಕಾರ.